ಮಗ್ಗಿ ಎನ್ನುವಂತಹ ಒಂದು ಗ್ರಾಮ. ಆ ಗ್ರಾಮದೊಳಗ ಯಾವ ಚನ್ನವೀರ ಚನ್ನವೀರ ಎನ್ನುವಂತಹ ಒಬ್ಬ ಪುಣ್ಯಾತ್ಮ ಜಂಗಮ ವರೇಣ್ಯ. ಜಂಗಮ ವರೇಣ್ಯ ಯಾವ ಸತಿಯ ಒಡಗೂಡಿ ಆನಂದಯುತವಾದ ಜೀವನ, ಹಾಲು ಜೇನಿನಂತೆ ಯಾವ ಜೀವನ ಸುಂದರವಾಗಿ ಹೋಗ್ತಿತ್ತು. ಇಬ್ರು ಕೂಡ ಗ್ರಾಮದೊಳಗಿರುವಂತಹ ರಾಮಲಿಂಗೇಶ್ವರ ಎನ್ನುವಂತಹ ದೇವರು. ನೋಡ್ರಿ, ಯಾವ ರಾಮಲಿಂಗೇಶ್ವರ ಎನ್ನುವಂತಹ ದೇವರ ಪೂಜೆಯನ್ನ ಮಾಡುವಂತಹ ಕಾಯಕ ಪ್ರತಿನಿತ್ಯ ಕಾಯ ವಾಚ ಮನಸ್ಸಿನಿಂದ ಯಾವ ಗಂಡ ಹೆಂಡತಿ ಇಬ್ಬರೂ ಕೂಡಿ ರಾಮಲಿಂಗೇಶ್ವರನ ಪೂಜೆಯನ್ನ ಮಾಡ್ತಿದ್ರು. ಪೂಜೆಯನ್ನ ಯಾವ ತೆರನಾಗಿರ್ತಿತ್ತು ಅಂದ್ರ, ಪೂಜಾ ಕಾರ್ಯದೊಳಗ ತಾವು ಮಾಡುವಂತಹ ಕಾಯಕ ಶ್ರದ್ಧೆ ಭಕ್ತಿಯಿಂದ ಇರುವಂಥದ್ದು. ಪುಣ್ಯಾತ್ಮರು ಸದಾವ ಕಾಲ ಯಾವ ಗಂಡ ಹೆಂಡತಿ ಇಬ್ಬರೂ ಕೂಡಿ ಆನಂದಯುತವಾದ ಜೀವನ. ಜೀವನದೊಳಗ ತಮ್ಮ ಯಾವ ದಾಂಪತ್ಯ ಯಾವ ತರನಾಗಿತ್ತು ಅಂದ್ರ, ಊರಿನ ಮಂದೆಲ್ಲ ನೋಡಿ ನಾವು ಚನ್ವೀರ ಆ ರೇವಮ್ಮನಂಗ ಜೀವನ ಇರಬೇಕು. ಆ ಇಬ್ರು ಗಂಡ ಹೆಂಡತಿ ಜೀವನ ಬಹಳ ಸುಂದರವಾಗಿ ಹೋಗ್ತಿತ್ತು. ಊರಿನ ಮಂದೆಲ್ಲ ಇವರನ್ನು ನೋಡಿ ನಾವು ಬದುಕಬೇಕು ಅಂತಂತಿದ್ರು. ಹಲವಾರು ವರ್ಷ ದಾಂಪತ್ಯ ಜೀವನ ಸುಂದರವಾಗಿ ಹೊಂಟದ. ಆದ್ರ ಏನಾಗ್ಯದಂದ್ರ ಮನ್ಯಾಗ ಬಹಳ ಬಡತನ. ಯಾವ ಜಂಗಮ ಕುಲದೊಳಗೆ ಹುಟ್ಟಿರುವಂತಹ ಚನ್ನವೀರ ರೇವಮ್ಮ ಮನೆ ನೋಡ ಬಡವರು, ಮನ ನೋಡ ಘನ ಶ್ರೀಮಂತರು, ಘನ ಶ್ರೀಮಂತರು. ಮನೆ ಒಳಗ ಬಹಳ ಬಡತನ. ದಿನನಿತ್ಯ ಚನ್ನವೀರ ಮನೆ ಮನೆಗೆ ಹೋಗಿ ಧರ್ಮಕೋರ್ಯಾನ್ನದಲ್ಲಿ ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆಯನ್ನ ಬೇಡಿ ಬಂದಿರುವಂತಹ ದವಸ ಧಾನ್ಯದೊಳಗ ಯಾವ ಎಲ್ಲರಿಗೂ ಯಾರು ಬರ್ತಾರಲ್ಲ ದಾಸೋಹ ಮಾಡಿ ಆ ದಾಸೋಹದಿಂದ ಆನಂದವನ್ನ ಪಡುವಂತಹ ಕಾಯಕ ಬರುದು. ನೋಡ್ರಿ, ಕಾಯಕ ಶ್ರದ್ಧೆ ಭಕ್ತಿಯಿಂದ ಕೂಡಿರಬೇಕು. ಜಂಗಮ ಜಗದೋದ್ಧಾರಕ, ಜಂಗಮ ಜಗದ್ಭರಿತ. ಅಂತಹ ಜಂಗಮ ಕುಲ ಪದ್ಧತಿ ಏನೈತಿ ಅಂದ್ರ, ಜಂಗಮ ಪ್ರತಿನಿತ್ಯ ಮನೆ ಮನೆಗೆ ಹೋಗಿ ಭಿಕ್ಷಾನ್ನಗಳನ್ನ ತಂದು ಆ ಭಿಕ್ಷಾನ್ನದೊಳಗ ಬಂದಿರುವಂತಹ ಯಾವ ಆ ಪ್ರಸಾದವನ್ನ ಬಂದವರಿಗೆ ಹಂಚಿ ಉಳಿದಿರೋದನ್ನ ತಾನು ಸ್ವೀಕಾರ ಮಾಡಿ ಆನಂದ ಪಡುವಂತಹ ಕುಲ ಯಾವ್ದಾದ್ರೂ ಇದ್ರ ಅದು ಜಂಗಮ ಕುಲ, ಜಂಗಮ ಕುಲ ಅಂತ ನಾವು ತಿಳ್ಕೊಳ್ಬೇಕಾಗ್ತದ. ಆ ಮಗ್ಗಿ ಗ್ರಾಮದೊಳಗ ಚನ್ವೀರ ರೇವಮ್ಮ ಹೆಂಗಿದ್ರು ಅಂದ್ರ ಬಹಳ ಬಡತನ. ಒಂದು ದಿವಸ ತಾವು ಪ್ರಸಾದ ಮಾಡ್ಬೇಕಂದ್ರೂ ಕಷ್ಟಿತ್ತು. ಆದ್ರ ತಾವು ಪ್ರಸಾದ ಮಾಡೋಕ್ಕಿಂತ ಮುಂಚಿತವಾಗಿ ಜಂಗಮಗಣಾರಾಧನೆಯನ್ನ ಯಾರ ಭಕ್ತರು ಬರ್ತಾರಲ್ಲ ಅವರಿಗೆ ಪ್ರಸಾದವನ್ನ ಮಾಡಿಸಿ ಆನಂದ ಪಡ್ತಿದ್ರಂತ, ಆನಂದ ಪಡ್ತಿದ್ರಂತ. ಇಷ್ಟೆಲ್ಲ ಮನೆ ಒಳಗ ಆನಂದದ.
ಬಡತನ ಇದ್ರೂ ಕೂಡ ಯಾವ ಚನ್ನವೀರ ರೇವಮ್ಮನಿಗೆ ಏನೂ ಕಡಿಮೆ ಮಾಡಿಲ್ಲ, ಏನೂ ಕಡಿಮೆ ಮಾಡಿಲ್ಲ. ಬಹಳ ಸುಂದರವಾಗಿ ದಾಂಪತ್ಯ ಹೋಗ್ತಿತ್ತು. ಆದ್ರ ದೇವರು ಎಲ್ಲ ಕೊಡುದಿಲ್ರಿ ಮನುಷ್ಯ ಜೀವನದೊಳಗ. ಒಂದು ಕೊಟ್ರೆ ಒಂದು ಕಡಿಮೆ ಮಾಡಿರ್ತಾನ. ಯಾಕೆ ಕಡಿಮೆ ಮಾಡಿರ್ತಾನಂದ್ರ, ಒಂದು ಕಡಿಮೆ ಮಾಡಿದ್ರೆ ಇವರು ನನ್ನ ಸ್ಮರಣೆಯನ್ನ ಮಾಡ್ತಾರ, ನನ್ನ ಪೂಜೆಯನ್ನ ಮಾಡ್ತಾರ ಅನ್ನುವ ಸದುದ್ದೇಶದ ಸಲುವಾಗಿ ದೇವರು ಎಲ್ಲರಿಗೂ ಒಂದೊಂದು ಕೊರತೆಯನ್ನು ಇಟ್ಟಿರ್ತಾನ. ಎಲ್ಲ ಇದ್ದು ಕೊರತೆ ತುಂಬಿದ. ಎನ್ ಏನು ಕೊರತೆ ತುಂಬಿತ್ತು ಅಂದ್ರ ಮಕ್ಕಳಿಲ್ಲ ಅನ್ನೋ ಕೊರತೆ ಬಹಳ ತುಂಬಿತ್ತು. ರೇವಮ್ಮ ದಿನನಿತ್ಯ ಅಳತಿದ್ಲು, ದಿನನಿತ್ಯ ಕರಿತಿದ್ಲು. ಆದ್ರ ಭಗವಂತ ಅವನ ದೃಷ್ಟಿ ಯಾವಾಗ ಬೀಳುತ್ತದೆ ಯಾರಿಗ್ ಗೊತ್ತು. ಬಹಳ ಸುಂದರವಾಗಿ ಒಂದ್ ಕಡೆ ಬರ್ಕೊಂಡು ಬರ್ತಾರ. ಗಗನದಲ್ಲಿ ಅನಂತ ತಾರೆಗಳು ಇರ್ದುಡು ಚಂದ್ರನಿಲ್ಲದೆ ಶೋಭಿಸದು. ಗಗನದಲ್ಲಿ ಅನಂತ ತಾರೆಗಳು ಇರ್ದುಡು ಚಂದ್ರನಿಲ್ಲದೆ ಶೋಭಿಸದು. ಸಲೆ ಬತ್ತಿದ ಸರೋವರಕ್ಕೆ ನವಜಲಂಗಳು ಒದಗಿದುಡು ಕಾಸಾರನಿಲ್ಲದೆ ಆ ಕಾಸಾರನಿಲ್ಲದೆ ಶೋಭಿಸದು. ಸಿರಿತೂಬಿದ ವಸ್ತ್ರವಡವೆ ಭೋಗ ಭಾಗ್ಯವು ಇರ್ದುಡು ಸಂತಾನವಿಲ್ಲದೆ ಇಹ ಪರ ಶೋಭಿಸದು ಹರ ಹರ. ಸಿರಿತೂಬಿದ ವಸ್ತ್ರವಡವೆ ಇರ್ದುಡು ಸತಾನವಿಲ್ಲದೆ ಇಹ ಪರ ಶೋಭಿಸದು ಕಾಣ ಹರ ಹರ. ಶ್ರೀ ಚನ್ನ ಸೋಮೇಶ್ವರ ಹರ ಹರ. ಶ್ರೀ ಚನ್ನ ಸೋಮೇಶ್ವರ.
ಗಗನದಲ್ಲಿ ಅನಂತ ತಾರೆಗಳು ಇರ್ದುಡುಂ ಚಂದ್ರನಿಲ್ಲದೆ ಶೋಭಿಸದು. ಆಕಾಶದೊಳಗ ಪ್ರತಿನಿತ್ಯ ಅನಂತ ನಕ್ಷತ್ರಗಳನ್ನ, ತಾರೆಗಳನ್ನ ನಾವು ನೋಡ್ತೀವಿ, ಖರೆ ಅದ. ಆದ್ರ ಒಂದು ದಿವಸ ಅಮಾವಾಸ್ಯೆ ದಿವಸ ಆ ಚಂದ್ರ ಬಂದಿಲ್ಲ ಅಂದ್ರ ಆಕಾಶ ಚಂದ ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ, ಆಕಾಶಕ್ಕೆ ಶೋಭೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಂಗ ಯಾವ ಒಣಗಿದಂತಹ ಸರೋವರಕ್ಕ, ಸಲೆಬತ್ತಿದ ಸರೋವರಕ್ಕೆ ನವಜಲಂಗಳು ಒದಗಿದುಡು. ಒಂಬತ್ತು ವಿಧವಾದ ಒಂಬತ್ತು ತೆರನಾದ ಒಂಬತ್ತು ಕಡೆಯಿಂದ ಜಲಗಳು ಬಂದರೂ ಕೂಡ ಆ ಸರೋವರದೊಳಗ ಒಂದು ಕಮಲದ ಹೂವಿಲ್ಲ ಅಂದ್ರ ಆ ಸರೋವರಕ್ಕೆ ಕಿಮ್ಮತ್ತಿಲ್ಲ. ಮನಿ ಒಳಗ ರೊಕ್ಕದ, ಬಂಗಾರದ, ಒಡವೆದ, ವಸ್ತ್ರದ ಅದನ್ನ ಅನುಭವಿಸುವಂತಹ ಮಕ್ಕಳಿಲ್ಲ ಅಂದ್ರ ಆ ಜೀವನ ಸುಂದರವಾಗಲಿಕ್ಕೆ ಸಾಧ್ಯವಿಲ್ಲ.